ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೇವ್ ನೋಡ್ರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೇನೆ ರೀ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತೈತಿ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಾ ಏನ್ ಬೇಕಾ ಆ ಕಡೆ ದಾರು ಅಂತ ಹೇಳಿ ಬಾಯ್.
ನೋಡ್ರಿ ಫ್ರೆಂಡ್ಸ್, ಹೆಂಗ್ ಮೋತಿ ಮುಚ್ಕೋತ ನೋಡ್ರಿ, ಮತ್ತೆ ಮೋತಿ ಮುಚ್ಕೋತ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡತ್ತೀರಿ ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. ಈಕಿ ನೋಡ್ರಿ, ವಿಡಿಯೋದಾಗ ಬಾ ಅಂದ್ರ ಮೋತಿ ಮುಚ್ಚ ನೋಡ್ರಿ. ಈಕಿನ ಯಾರ ಗುರ್ತ ಹಿಡಿತಾರೆ? ನೈನಾಪುರದಕ್ಕಿದ.
ಎಲ್ಲ ಹೇಳ್ತಾವ. ಐ ನೇತ್ರಾನ್ ಫ್ರೆಂಡ್ಸ್ ಬಂದಿದಾವಿ.
ನಿನ್ನೂ ಬಂದ ನೋಡ ಐನಾಪುರದಾಗಿನು.
ಏ ಡ್ಯಾಮ್ ಅದಾವ.
ನೀ ತೆಗಿಲ್ಲ ಜರ ಮೋತಿ.
ಗೋಕಾಕ್ ಜಾತ್ರೆ ಹೋಗಲ್ಲ, ಗೋಕಾಕ್ ಜಾತ್ರೆ ಐತಿ.
ಫ್ರೆಂಡ್ಸ್ ನೋಡ್ರಿ, ಇವ್ರ ಊರು ಉಸಾಬರಿ ಮಾಡ್ಕೋತ ನಿಂತಿದಾರು. ಈಗ ಮೋತಿ ತೋರ್ಸಾಕತ್ತಾಳ ನೋಡ್ರಿ, ಕಿನ್ಕಾ ಮಠ ಮುಚ್ಕೊಂಡ್.
ಬ್ಯಾಡ ಮ್ಯಾಡ.
ಮೋತಿನ ಕಟ್ಕೊಂಡ್ ಬಿಟ್ಟ ನೋಡ್ರಿ ಲಾಸ್ಟ್.
ಈಕಿ ಬಾಳ್ ಕಡದು.
ಮಕ್ಕಳನ್ನ ಅಲ್ಲಿ ಬಿಟ್ಟಾಳು, ಈಕಿ ಇಲ್ಲಿ ನಿಂತಿದಾಳು.
ನಂಗ ನಾಲ್ಕು ಮಂದಿ ಇದ್ದಾರ ಅಂತ ಹೇಳ್ತಾಳ, ಮಕ್ಕಳ ಅಲ್ಲಿ ಬಿಟ್ಟಾಳ, ಇಲ್ಲಿ ಬಿಟ್ಟಾಳ.
ನೋಡ್ರಿ, ಇಷ್ಟೆಲ್ಲಾ ಮಂದಿ ಇಕ್ಕಿ ಒನ್ನ ಐದ್ ಹೆಣ್ಣು ರೀ, ಐದ್ ಗಂಡ ಅದಾವ. ಒಟ್ಟ 10 ಮಕ್ಕಳ ಹಡದ ಈಗ 25 ವಯಸ್ಸದಾಗ ಅಂದ್ರ.
ವರ್ಷ ಒಂದ್ ಒಂದೊಂದ್ ವರ್ಷಕ್ಕೆ ಎರಡು.
ತೊಡಗ್ ಮಾಡಿ ನಿಂತಿದಾಳ ನೋಡ್ರಿ ಮೋತಿ ಕಟ್ಕೊಂಡ್. ನೋಡ್ರಿ, ಒಟ್ಟ ಯಾರಿಗೂ ಚಪ್ಪಲ್ ಕೊಡತ್ತಿಲ್ಲ ಅವ್ರು. ಅಕ್ಕಾನು ಚಪ್ಪಲ್ ಹಾಕೊಂಡ್ ನಿಂತಿದ ನೋಡ್ರಿ. ಇವ್ರು ಇಲ್ಲಿ ಆಟ ಆಡಕತ್ತಿದಾರ. ಇವ್ರು ಮೋತಿನ ಮುಚ್ಕೊಂಡಾಳ, ಅವಾಗಿಂದ ತೆಗ್ಯಾಕ ತಯಾರಿಲ್ಲ.
ತೆಗಿದಿಲ್ರಿ, ನಾಳೆ ಬರ್ರಿ.
ಫ್ರೆಂಡ್ಸ್ ನೋಡ್ರಿ, ಈಗ ಸ್ಕೂಲ್ ಬಸ್ ಒಳಗ ಹೋಗ್ತಾರ.
ಹಾ, ಸ್ಕೂಲ್ ಬಸ್ ಅದಾವ್ರಿ ಇಲ್ಲಿ ನೋಡ್ರಿ.
ಅದ ನಿಮ್ಮ ಮೋತಿ ಜರ ತೆಗಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ವರ್ಷ ಆತೇನ್, ಎಷ್ಟು ತಿಂಗಳ ಅಂಬಲ್ಲ, ಈಗ ಕುರಿ ಬಂದಾವ್ರಿ. ಮತ್ತು ಟಗರ್ ನೋಡ್ರಿ ಯಾವ ಥರ ಐತಿ. ಎರಡು ಸಣ್ಣ ಮರಿ ಸಕತ್ತದ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ.